Good morning friends, welcome back to my channel. ಇವತ್ತೊಂದು ಹೊಸ ರೆಮಿಡಿಯನ್ನು ಮಾಡ್ತಾಯಿದ್ದೀನಿ. ಸೊ ಥಂಬ್ನೇಲಲ್ಲಿ ಎಲ್ರಿಗೂ ಗೊತ್ತಾಗಿದೆ. ಸೊ ಇದಕ್ಕೆ ನಾನು ಗೋಧಿ ಹಿಟ್ಟನ್ನು, ವೀಟ್ ಫ್ಲೋರನ್ನು ತೊಗೊಂಡಿರೋವಂಥದ್ದು. ಇದಕ್ಕೆ ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಹಿಟ್ಟಿಗೆ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಇವತ್ತು ಹೋಮ್ ಮೇಡ್ ಪಾಸ್ತಾ ಅಂತ ಮಾಡ್ತಾಯಿದ್ದೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಸೊ ಉಪ್ಪನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಸೊ ಅಲ್ಲಿಗೆ ಹಿಟ್ಟು ಸಾಫ್ಟಾಗಿ ಬರುತ್ತೆ. ಹಾಕ್ಕೊಂಡು ನಾರ್ಮಲ್ ವಾಟರ್ ಹಾಕ್ಬಿಟ್ಟೆ. ಈ ಮಾಮೂಲಿ ಚಪಾತಿ ಹಿಟ್ಟನ್ನು ನಾವು ಯಾವ ರೀತಿ ಕಲಿಸ್ಕೊಳ್ತೀವಲ್ವ ಅದೇ ರೀತಿಯೇ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಿಮಗೆ ಚಪಾತಿ ಹಿಟ್ಟು ಕಲಸೋವಾಗ ಒಂದು ಹದಕ್ಕೆ ಕಲಿಸ್ಕೊಳ್ತೀರಲ್ವ, ಗೊತ್ತಿರುತ್ತೆ. ಸೊ ಅಷ್ಟೇ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಈ recipe ಮಾಡಿ ನೋಡಿ. ನನ್ನ ಮಗಳಿಗೂ ನನ್ನ ಮನೆಯವ್ರಿಗೂ ತುಂಬ ಇಷ್ಟ ಆಯಿತು, ಇಷ್ಟಪಟ್ಟು ತಿಂದರು ಅವರಿಬ್ಬರು ಕೂಡ. ಸೊ ನೀವು ಮನೇಲಿ ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಹಾಕ್ಕೊಂಡು ಅಂದರೆ ಸಾಫ್ಟಾಗಿ ಆಗುತ್ತೆ ಹಿಟ್ಟು. ಸೊ ನಾವು ಚಪಾತಿ ಉದ್ದಿದಾಗೂ ಸಾಫ್ಟಾಗಿ ಬರುತ್ತೆ. ಈ ಥರ ಮಾಡಿಟ್ಕೊಳ್ಳಿ. ಮಾಡಿಬಿಟ್ಟು ಇದನ್ನು ಸೈಡಿಗೆ ಎತ್ತಿಡೋಣ. ಎತ್ತಿಟ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋ ನಾವು ಸಬ್ಜಿ ತಯಾರು ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾನು ಮೂರು ಈರುಳ್ಳಿ ಮತ್ತು ಎರಡು ಟೊಮೆಟೊವನ್ನು ತಗೊಳ್ತಾ ಇದ್ದೀನಿ. ನಾನು ಮೂವರಿಗೆ ಅಷ್ಟೇ ಮಾಡ್ತಾ ಇರೋದು. ನೀವು ಇದು ನಿಮಗೆ ಜಾಸ್ತಿ ಬೇಕಾದರೆ ನೀವು ಜಾಸ್ತಿನೂ ತೊಗೊಳ್ಬೋದು. ಸೊ ಒಂದು ಪ್ಯಾನ್ ಇಟ್ಟಿದ್ದೀನಿ, ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಆಯಿಲ್ ಸ್ವಲ್ಪನೇ ಸಾಕಾಗುತ್ತೆ, ತುಂಬ ಏನು ಬೇಕಾಗಲ್ಲ. ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಒಂದು ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಳೋಣ. ನೆಕ್ಸ್ಟ್ ನಾನು ಇದಕ್ಕೆ ಬೇಕಾದರೆ ನೀವು ಗ್ರೀನ್ ಚಿಲ್ಲಿ ಕೂಡ ಹಾಕ್ಕೊಳ್ಬೋದು, ಖಾರ ಬೇಕು ಅನ್ನೋರು. ನಾನು ಖಾರ ಬೇಡ ಅಂತ ನಾನು ಗ್ರೀನ್ ಚಿಲ್ಲಿ ಹಾಕ್ತಿಲ್ಲ. ಒಂದು ಒಂದು ಅಥವಾ ಎರಡು ಗ್ರೀನ್ ಚಿಲ್ಲಿ ಕೂಡ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಕ ಈರುಳ್ಳಿ, ಟೊಮ್ಯಾಟೊ ಮತ್ತು ಕರಿಬೇವು ಎಲ್ಲದನ್ನು ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಅದನ್ನು ಕರಿಬೇವು ಹಾಕ್ಕೊಳ್ತೀನಿ. ಹಾಕ್ಕೊಂಡು ಒಂದು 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 ಐದಾರು ಸೆಕೆಂಡ್ ಹಾಗೆ ಬಿಡಿ. ಗ್ರೀನ್ ಚಿಲ್ಲಿ ಹಾಕೋದ್ರಿಂದನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಆ ಥರನೂ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ಪೈಸಿಯಾಗಿರುತ್ತೆ, ಆದರೆ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಅದನ್ನು ಕೂಡ ಟ್ರೈ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾವು ಕಟ್ ನಾನು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಆ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಮಾಮೂಲಿ ಇವಾಗ ಅದು ಸ್ವಲ್ಪ ಬಾಡೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋಣ.
ಹೀಗೆ ಬಾಡಿಸ್ತಾ ಇರಿ ಸ್ವಲ್ಪ. ಆಮೇಲೆ ವಿತ್ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಟ್ರೆ ಬೇಗನೆ ಬೆಂದ್ಕೊಂಡು ಬಿಡುತ್ತೆ. ಸೊ ಈ ಥರ ಲಿಡ್ ಕ್ಲೋಸ್ ಮಾಡಿ ಒನ್ ಆರ್ ಟೂ ಮಿನಿಟ್ ಬಿಟ್ಬಿಟ್ರೆ ಸಾಕು, ಚೆನ್ನಾಗಿ ಅದು ಬೆಂದಿರುತ್ತೆ. ಸೊ ಈ ಥರ ಆಗಿದೆ. ಸೊ ಇದಕ್ಕೆ ಟೊಮ್ಯಾಟೊನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಬಾಡಬೇಕು. ಟೊಮ್ಯಾಟೊ ಮತ್ತು ಈರುಳ್ಳಿ ಇದೆಲ್ಲದು ಚೆನ್ನಾಗಿ ಸ್ವಲ್ಪ ಬಾಡ್ತು ಅಂತ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಮತ್ತು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ನಾನು ಹಿಟ್ಟಿಗೂ ಸ್ವಲ್ಪ ಖಾರ ಪುಡಿ ಹಾಕಿರೋದ್ರಿಂದ ಅದು ಸಪ್ಪೆ ಸಪ್ಪೆ ಆಗಬಾರ್ದು ಅಂತ ಅದಕ್ಕೂ ಹಾಕಿರೋದ್ರಿಂದ ಇಲ್ಲಿ ಸ್ವಲ್ಪ ಹಾಕಿದ್ದೀನಿ ಇದಕ್ಕೆ, ಅಲ್ಲೂ ಕೂಡ ಖಾರ ಆಗುತ್ತೆ ಅಂತ. ಸೊ ಗರಂ ಮಸಾಲ ಒಂದು ಸ್ವಲ್ಪ ಹಾಫ್ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಇದು home made garam masala. So ನಾನು ಅದಕ್ಕೆ ಕಡಿಮೆ ಹಾಕ್ಕೊಂಡಿದ್ದೀನಿ, ತುಂಬ ಸ್ಟ್ರಾಂಗ್ ಆಗಿದೆ, ಕಡಿಮೆ ಹಾಕ್ಕೊಂಡಿದ್ದೀನಿ. ಸೊ ಒಂದು ಸ್ಪೂನ್ ಇದು ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ನೀವು ಚಾಟ್ ಮಸಾಲ ಇಲ್ಲ ಅಂತಂದರೆ ಮ್ಯಾಗಿ ಮಸಾಲ ಇತ್ತು ಅಂದರೆ ಮ್ಯಾಗಿ ಮಸಾಲ ಕೂಡ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ, ಟೇಸ್ಟ್ ಚೆನ್ನಾಗೇ ಬರುತ್ತೆ. ಅದಾದ ನಂತರ ಇದು ಬಂದುಬಿಟ್ಟು ಧನಿಯಾ ಪೌಡರು. ಸೊ ಇದನ್ನು ಕೂಡ ನಾನು ಒಂದು ಸ್ಪೂನ್ನಷ್ಟು ಹಾಕ್ಕೊಳ್ತಿದ್ದೀನಿ. ನಾನು ಇಷ್ಟು ಮಾಡಿರೋದಕ್ಕೆ ಇಷ್ಟಿಷ್ಟು ಹಾಕ್ಕೊಂಡಿರೋದು ತುಂಬ ಸ್ಪೈಸಿ ಇಲ್ಲ, ತುಂಬ ಟೇಸ್ಟ್ ಇಲ್ಲ ಅಂತಲೂ ಇಲ್ಲ, ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ಮಾತ್ರ. ಈ ಕಡೆ ಖಾರನೂ ಇಲ್ಲ, ಜಾಸ್ತಿ ಖಾರ ಖಾರ ಅನಿಸಲ್ಲ, ಮಕ್ಕಳು ತಿನ್ನೋದಕ್ಕೂ ಚೆನ್ನಾಗಿ ಅನಿಸುತ್ತೆ, ದೊಡ್ಡೋರು ತಿನ್ನೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ನಿಮಗಿಲ್ಲ ನಮ್ಗೆ ಸ್ಪೈಸಿ ಸ್ವಲ್ಪ ಜಾಸ್ತಿ ಬೇಕು ಅನ್ನೋ ಅಂಥವ್ರು ಬೇಕಾದರೆ ಮಸಾಲ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು ಅಷ್ಟೇ. ನಾನು ಸ್ವಲ್ಪ ಸ್ವಲ್ಪ ಮಸಾಲಾನ ಆ್ಯಡ್ ಮಾಡ್ಕೊಳ್ಳಿ. ಸೊ ಈ ಥರ ಬಾಡಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ one or two minute again ಇದು ಮಾಡಿಬಿಡಿ, ಬೇಯಿಸ್ಬಿಡಿ. ಸೊ ಬೇಯಿಸಿದ ಮೇಲೆ ಸ್ವಲ್ಪ ಈ ಥರ ಎಲ್ಲ ಬಾಡಿಸಿ ಮತ್ತೆ ಚೆನ್ನಾಗಿ ಬೇಯೋದಕ್ಕೆ ಬಿಡಿ. ಸೊ ಚೆನ್ನಾಗಿ ಬರುತ್ತೆ, ಸಾಫ್ಟ್ ಆಗಬೇಕಿದು, ಅಷ್ಟರವರೆಗೂ ನಾವು ಬೇಯಿಸ್ಕೋಬೇಕು. ಸೊ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಮತ್ತೆ ನಾನು ಕ್ಲೋಸ್ ಮಾಡಿ ಬಿಡ್ತಾಯಿದ್ದೀನಿ ಒನ್ ಮಿನಿಟ್ ಆ ಥರ ಬೇಯಲಿಕ್ಕೆ. ಸೊ ಇದಾದ ನಂತರ ಇದು ರೆಡಿ ಆಯಿತು. ಇವಾಗ ಇದನ್ನು ಆಫ್ ಮಾಡಿ ಇವಾಗ ಚಪಾತಿ ಮಾಡಿ ನಾನು ಶೇಪ್ ಯಾವ ರೀತಿ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಈ ಥರ ಚಪಾತಿ ಹಿಟ್ಟನ್ನೇ ನಾವೇನು ಮಾಮೂಲಿ ಚಪಾತಿ ಉದ್ಲಿಕ್ಕೆ ತೊಗೊತೀವಲ್ಲ ಅದೇ ಥರ ತೊಗೊಂಡು ಚಪಾತಿಯನ್ನು ಉದ್ಕೊಳ್ಬೇಕು. ಬಟ್ ಸ್ವಲ್ಪ ದಪ್ಪನಾಗಿ ಉದ್ಕೊಂಡ್ರೆ ಚೆನ್ನಾಗಿ ಅದು ಶೇಪ್ ನಾವು ನೀರಲ್ಲಿ ಹಾಕಿ ಬೇಯಿಸ್ಬೇಕು ಇದನ್ನು. ಸೊ ಆವಾಗ ಅದು ಶೇಪ್ ಕೂಡ ಕೆಟ್ಟೋಗಲ್ಲ, ಅದೇ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ದಪ್ಪ ಇತ್ತು ಅಂದರೆ ಚಪಾತಿ.
ತುಂಬ ತೆಳು ಉದ್ಕೋಬಾರ್ದು ಅಂತ ನಾನು ಈ ಥರ ಒಂದು ಚಿಕ್ಕ ಚಿಕ್ಕದಾಗಿ ಮಕ್ಳಿಗೆ ತಿನ್ನೋಕ್ಕೂ ಒಂದು ಒಂದು ತುತ್ತಿಗೆ ತಿನ್ನೋದಕ್ಕೆ ಚೆನ್ನಾಗಿ ಆಗಬೇಕು ಅಂತ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ದೊಡ್ಡವರಿಗೂ ಇದು ಚೆನ್ನಾಗಿ ಅನಿಸುತ್ತೆ, ಒಂದು ಒಂದು ತುತ್ತಿಗೆ ಒಂದು ಒಂದು ತಿನ್ನೋ ಥರ ಚೆನ್ನಾಗಾಗುತ್ತೆ. ಸೊ ಈ ಥರ ಕಟ್ ಮಾಡ್ಕೊಳ್ತಿದ್ದೀನಿ. ಕಟ್ ಮಾಡಿಕೊಂಡು ಈ ಥರ ನಾನು ಫೋಲ್ಡ್ ಮಾಡಿ ಇಟ್ಕೊಳ್ತಿದ್ದೀನಿ. ನನ್ನ ಮಗಳಿಗೂ ಇಂಟ್ರೆಸ್ಟು ಬಂದುಬಿಟ್ಟು ಬೆಳಗ್ಗೆ ಬೆಳಗ್ಗೆನೇ ಹೆಲ್ಪ್ ಮಾಡ್ತಾಯಿದ್ದಾಳೆ ನನಗೆ. ಸೊ ಈ ಥರ ನಾನು ಚಪಾತಿ ಲಟ್ಟಿಸ್ಬಿಟ್ಟು ಈ ಥರ ಎಲ್ಲ ಶೇಪ್ಗೆ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದರೆ, ಇದನ್ನು ನೀರಿಟ್ಬಿಟ್ಟು ನೀರು ಕಾ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಇವನ್ನೆಲ್ಲ ಹಾಕಿಬಿಟ್ಟು ನಾವು ಒಂದು ಎರಡು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಎರಡು ಮೂರು ನಿಮಿಷ ಬೇಯಿಸ್ಕೊಂಡು ಆಮೇಲೆ ಎತ್ಕೊಂಡು ಈ ಥರ ಎಲ್ಲ ಬರುತ್ತೆ. ಇವಾಗ ಎಲ್ ಆಲ್ರೆಡಿ ಇದೆಲ್ಲ ಬೆಂದಿದೆ ಇವಾಗ. ಸೊ ಈ ಥರ ಮಾಡಿಕೊಂಡು ನೀರೆಲ್ಲ ನೀಟಾಗಿ ಡ್ರೈ ಆಗಿ ತೆಗೆದ್ಬಿಟ್ಟು ಒಂದು ಪ್ಲೇಟಲ್ಲಿ ಏನಾನ ಇಟ್ಬಿಡಿ, ನೀರೆಲ್ಲ ಚೆನ್ನಾಗಿ ಇಳ್ದೋಗ್ಬಿಡುತ್ತೆ. ಆಮೇಲೆ ನಾವು ಯೂಸ್ ಮಾಡ್ಬೋದು ಅದನ್ನು. ನೆಕ್ಸ್ಟ್ ನೋಡಿ, ಇದಕ್ಕೆಲ್ಲ ಹಾಕಿಬಿಟ್ಟು ನಾನು ನೀರೆಲ್ಲ ತೆಗೆದು ಹಾಕಿದ್ದೀನಿ. ಹಾಕಿ ಈ ಥರ ಮಾಡಿದ್ದೀನಿ. ಸೊ ಇಷ್ಟು ಚೆನ್ನಾಗಿ ಬಂದಿದೆ. ಸೊ ಈ recipe ನಿಮಗೆ ಖಂಡಿತ ಇಷ್ಟ ಆಗಿದೆ ಎಲ್ರಿಗೂ ಅಂದ್ಕೊತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ.